Savita, Savita, happy Valentine's Day. ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕದ ಚೆಲುವೆ. ನಾನೇನು ಮಾತಾಡ್ಸ್ಬೇಡ ಬಿಡು ನೀನು. ಯಾಕೆ, ಏನಾಯ್ತು? ಇಲ್ಲೋಡು, ನಿಂಗೆ ಏನು ತಂದಿದ್ದೀನಿ ನೋಡ್ಬಿಟ್ಟು ಆಮೇಲೆ ಆ ಕಡೆಗೆ ತಿರ್ಕೊ, ಆಯ್ತಾ? ಏನಿದು, ನೆಕ್ಲೆಸ್ ತಂದಿದ್ಯಾ? ಹ್ಞೂ, ತಂದಿದ್ದೀನಿ, ಅದು ನಿನಗೆ. ಅದೇನು ಇವಾಗ ನೆಕ್ಲೆಸ್ ತಂದಿರೋದು? ಏನಂತಂದ್ರೆ ಇವತ್ತು ವ್ಯಾಲೆನ್ಸ್ ಡೇ, ಅದಕ್ಕೆ. ಯಾವುದೇನೋ ನಂಗೆ ಯಾವುದೇನೂ ಇಲ್ಲ ಬಿಡು, ದಿನ ನರ್ಕನೇ ನಂಗೆ. ಯಾಕೆ ಸವಿತಾ ಬೇಜಾರು ಮಾಡ್ಕೊಂತೀಯಾ? ಅಲ್ಲ, ನನ್ನ ಎದುರುಗಡೆನೆ ಅವಳನ್ನ ಎಷ್ಟು ಮುದ್ದಿಸ್ತೀಯ ನೋಡು, ನನ್ನ ಹೊಟ್ಟೆ ಎಷ್ಟು ಉರಿಯಲ್ಲ. ನನ್ನ ಎದುರುಗಡೆನೆ ನಾನು ನಿನ್ನ ಹೆಂಡ್ತಿ ಎಷ್ಟು ಮುದ್ದಿಸ್ತೀಯ ಅವಳನ್ನ. ಸವಿತಾ, ಅವಳಿನ ಚಿಕ್ಕ ಹುಡುಗಿಗೆ ಏನು ಗೊತ್ತಾಗಲ್ಲ, ಸುಮ್ಮನೆ ಇರು, ಏನು ಮಾಡೋಕ್ಕಾಗಲ್ಲ. ಅವಳು ನನ್ನನ್ನು ಜಾಸ್ತಿ ಪ್ರೀತಿ ಮಾಡ್ತಾಳೆ, ನಾನಂದರೆ ಹುಚ್ಚು ಥರ ಆಡ್ತಾಳೆ ಅವಳು. ಹ್ಞೂ, ನಾನು ನಾನು ಪ್ರೀತಿ ಮಾಡ್ತೀನಲ್ಲ. ನೀನು ಪ್ರೀತಿ ಮಾಡಂಗಿದ್ದಿದ್ರೆ ನನ್ನನ್ನು ಬಿಟ್ಟು ಹೋಗ್ತಾ ಇರಲಿಲ್ಲ ಸವಿತಾ. ಒಂದು ಅರ್ಥ ಮಾಡ್ಕೊಂಡು ನೀನು. ಅವಳ ಥರ ನೀನು ಪ್ರೀತಿ ಮಾಡ್ತಿದ್ರೆ ಇವತ್ತು ನಿನಗಿಂತ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅರ್ಥ ಮಾಡ್ಕೊಬೇಕು ಒಂದೇ ಮಾತೊಳಗೆ. ಅವಳು ಎಷ್ಟು ಪ್ರೀತಿ ಮಾಡ್ತಾಳೆ ಗೊತ್ತಾ? ಅವಳು ಪ್ರೀತಿಗೆ ಸೋಲ್ತೀನಿ ನಾನು. ನೀನೇನಾದರೂ ಅಷ್ಟು ಪ್ರೀತಿ ಮಾಡ್ತಿದ್ರೆ ನನ್ನನ್ನು ಬಿಟ್ಟು ಹೋಗ್ತಾ ಇದ್ದ ನೀನು? ಹಾಂ, ಬಿಟ್ಟು ಹೋಗ್ತಾ ಇದ್ದ? ನೀನು ಅಷ್ಟೆಲ್ಲ ಮಾಡಿದ್ರು ಯಾಕೆ ಹೇಳೋ ನಿನ್ನನ್ನು ನಾನು ಇಷ್ಟೊಂದು ಪ್ರೀತಿ ಮಾಡ್ತೀನಿ? ತಾಳಿ ಕಟ್ಬಿಟ್ಟಿದ್ದೀನಿ, ತಾಳಿ ಕಟ್ಟಿದ್ದೀನಿ, ಅದಕ್ಕೋಸ್ಕರ ನಿನಗೆ ಬೆಲೆ ಕೊಡ್ತೀನಿ ನಾನು. ಅದೆಲ್ಲ ಬಿಡು, ನೀನು ನನ್ನ ಹೆಂಡ್ತಿನೇ. ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ, ಅವಳ ಪ್ರೀತಿಗೂ ನಿನ್ನ ಪ್ರೀತಿಗೂ ಜಾಸ್ತಿ ವ್ಯತ್ಯಾಸ ಐತೆ. ಅಷ್ಟೇ ಪ್ರೀತಿ ಮಾಡ್ತಿದ್ರೆ ಡೈವರ್ಸ್ ಕೊಟ್ಟು ನೀನು ನನ್ನನ್ನು ಬಿಟ್ಟು ಹೋಗ್ತಾ ಇರಲಿಲ್ಲ. ಹಾಗಾದ್ರೆ ಅವಳೇ ಹೆಚ್ಚಾ? ತಿರುಗಿ ಅದೇ ಕೇಳ್ತಾ ಇದೆಯಲ್ಲ. ಹಾಂ, ಕೇಳಿದ್ದೆ ಕೇಳಬೇಡ ನೀನು, ಆಯಿತಾ? ಅವಳಷ್ಟು ಪ್ರೀತಿ ನನ್ನನ್ನು ಮಾಡಿದಿದ್ರೆ ನೀನು ನನ್ನನ್ನು ಬಿಟ್ಟು ಹೋಗ್ತಾ ಇರಲಿಲ್ಲ, ಡೈವರ್ಸ್ ಕೊಡ್ತಾ ಇರಲಿಲ್ಲ. ಅವಳು ನನ್ನನ್ನು ಜಾಸ್ತಿ ಪ್ರೀತಿ ಮಾಡ್ತಾಳೆ, ಅದಕ್ಕೆ ನಾನು ಅವಳನ್ನ ಮಗು ಥರ ನೋಡ್ಕೊತೀನಿ. ನಾನು ಪ್ರೀತಿ ಮಾಡ್ತಾ ಇದ್ನಲ್ಲ, ಮತ್ತೆ ಯಾಕೆ ಡೈವರ್ಸ್ ಕೊಟ್ಟೋದೆ ನಂಕ? ಹಾಂ, ಯಾಕೆ ಡೈವರ್ಸ್ ಕೊಟ್ಟೋದೆ? ಅಲ್ಲ, ನನ್ನ ಎದುರುಗಡೆನೆ ಅವಳನ್ನ ಅಷ್ಟೊಂದು ಮುದ್ದಿಸ್ತೀಯ, ನನಗೆ ಎಷ್ಟು ನೋವಾಗಲ್ಲ. ಇದೊಳ್ಳೆ ಚೆನ್ನಾಗೈತಲ್ಲ. ಹಾಂ, ನೀನು ಡೈವರ್ಸ್ ಕೊಟ್ಟೋದಾಗ ನನ್ನ ಮನ್ಸಿಗೆ ಎಷ್ಟು ನೋವಾಗಿತ್ತು ಗೊತ್ತಾ? ನಾನು ಬದುಕೇ ಇರಬಾರ್ದು, ನಾನು ಸತ್ತೋಗ್ಬೇಕು, ಯಾರಿಗೋಸ್ಕರ ಈ ಜೀವನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೆ. ಆ ಟೈಮಾಗ ನನ್ನ ಜೀವನಕ್ಕೆ ಬಂದೋಳೆ ಸಂಧ್ಯಾ. ಅವಳು ನಾನು ಮುದ್ದಿಸ್ತೀನಿ, ಅವಳು ನನಗೆ ಮಗು ಥರ. ನೀನು ಅವಳ ಬಗ್ಗೆ ಮಾತಾಡಬೇಡ. ನಾನಿವಾಗ ನಿಂಗೇನು ಕಮ್ಮಿ ಮಾಡಿದ್ದೀನಿ? ನೀನು ಚೆನ್ನಾಗೇ ನೋಡ್ಕೊತಾ ಇದ್ದೀನಲ್ಲ. ಹಂಗಾದ್ರೆ ಅವಳೇ ಹೆಚ್ಚು ನಿಂಗೆ. ಹೇಳ್ತಾ ಇದ್ದೀನಲ್ಲ, ಸತ್ತೋಗ್ಬೇಕು ಅಂತಿದ್ದೆ ನಿಂಗೆ ಡೈವರ್ಸ್ ಕೊಟ್ಟಾಗ, ಅವಾಗ ನನ್ನ ಜೀವನಕ್ಕೆ ಬಂದ್ಲು ಅಂತ. ನಿಂಗೆ ಪದೇ ಪದೇ ಹೇಳಿದ್ರೆ ಅರ್ಥ ಆಗಲ್ಲ ಸವಿತಾ. ನೀನು ನನ್ನ ಹೆಂಡ್ತಿನೇ, ಅವಳು ನನ್ನ ಹೆಂಡ್ತಿನೇ.
ಅವಳಿಗೆ ಯಾಕೆ ಅಷ್ಟು ಗೌರವ ಕೊಡ್ತೀಯಾ? ಅವಳಿಗೆ ಯಾಕೆ ಭಯ ಬೀಳ್ತೀಯ ನೀನು? ಗೌರವ ಕೊಡ್ತೀನಿ, ಭಯ ಪಡಲ್ಲ ನಾನು ಅವಳಿಗೆ. ಅವಳಿಗೆ ಯಾಕೆ ಭಯ ಪಡಲಿ? ಅವಳು ಕೊಡೋ ಪ್ರೀತಿಗೆ ಭಯ ಪಡ್ತೀನಿ ನಾನು. ನಿಂಗೆ ಪದೇ ಪದೇ ಹೇಳೋಕ್ಕಾಗಲ್ಲ ಸವಿತಾ. ರೀ ಸ ಸಂಧ್ಯಾ, ಸಂಧ್ಯಾ, ಅಯ್ಯೋ ಭಯ ಪಡ್ಬೇಡ್ರಿ, ಯಾಕೆ ಭಯ ಪಡ್ತಾ ಇದ್ದೀರಾ? ಹ್ಯಾಪಿ ವ್ಯಾಲೆನ್ಸ್ ಡೇ ಸಂಧ್ಯಾ. ನಿನಗೂ ಗಿಫ್ಟ್ ತಂದಿದ್ದೀನಿ ಸಂಧ್ಯಾ. ನೋಡಿದೆ ಅಲ್ಲಿ ಇಟ್ಟಿದ್ರಿ, ಚೆನ್ನಾಗೈತೆ ನೆಕ್ಲೆಸ್. ಸಾಕು ಬಿಡು, ನನಗೆ ಅವೆಲ್ಲ ಬೇಕಾಗಿಲ್ಲ. ನನ್ನ ಹತ್ರ ಬೇಕಾದಷ್ಟು ಒಡವೆ ಐತೆ. ಏನಕ್ಕೆ ತರಕ್ಕೋದ್ರೆ ನೀವೇ ನಂಗೊಂದು ಗಾಡ್ ಗಿಫ್ಟು ಅಪ್ಪ. ಆ, ಓ ಆಯಮ್ಮನ್ ತಂದ್ಕೊಟ್ರಾ? ಸರಿ ಬಿಡು, ತಂದ್ಕೊಟ್ರೆ ತಂದ್ಕೊಡ್ತೀಯ, ಬಾ ಹೋಗೋಣ. ಕೊಟ್ಟಲ್ಲ ಅದು ಅದು ಇಲ್ಲ ಇದು ಇಲ್ಲ, ಬಾ, ನಂಗೇನು ಬೇಜಾರಿಲ್ಲ, ಬಾ ಬಾ ಹೋಗೋಣ. ಹ್ಞೂ ಸರಿ ನಡಿ ಹೋಗೋಣ. ಅದ್ಯಾಕೆ ಮುಖ ಹುಣ್ಸೆ ಹಣ್ಣು ತಿಂದು ನಂಗೆ ಇಟ್ಕೊಂಡಿದ್ಯಾ? ಹುಣ್ಸೆ ಹಣ್ಣು ತಿಂದ? ನಗು ನಗು ಒಂದು ಸ್ವಲ್ಪ. That's good, ಹಿಂಗಿರ್ಬೇಕು ನನ್ನ ಗಂಡ ಯಾವಾಗ್ಲೂ. ಬಾ ಹೋಗೋಣ. ನೆಕ್ಲೆಸ್ ಅಷ್ಟೇ ತಾನೇ, ಬಾ. ನೀನು ನನ್ನ ಮೇಲೆ ಇಟ್ಟಿದೆಯಲ್ಲ ಪ್ರೀತಿ, ನನಗೆ ಅದೇ ಒಂದು ದೊಡ್ಡ ಗಿಫ್ಟು. ನೋಡ್ದಾ ಸವಿತಾ? ಹಾಂ, ಹೇಳಿದ್ನಲ್ಲ ಆವತ್ತು ನೀನು ಬಿಟ್ಟು ಹೋದಾಗ ನನಗೆ ಆಗಿದ್ದಿದ್ದು ಮನ್ಸು ನೋವಿಗೆ ನನ್ನ ಜೀವನನೇ ಬೇಡಪ್ಪ, ನಾನು ಸತ್ತೋಗ್ಬೇಕು ಅಂತ ಅನ್ಕೊಂಡಿದ್ದೆ. ಆವಾಗ ನನ್ನ ಜೀವನಕ್ಕೆ ಬಂದು ಒಂದು ಬೆಳಕು ಕೊಟ್ಟವಳು ಸಂಧ್ಯಾ. ಅವಳನ್ನು ನಾನು ಯಾವಾಗಲೂ ಮುದ್ದಿಸ್ತೀನಿ. ನೀನು ನಾನು ನಿಂತೀನಿ, ಅವಳು ನಾನು ನಿಂತೀನಿ, ಆಯಿತಾ? ಯೋಚನೆ ಮಾಡಬೇಡ, ಮಲ್ಕೋ, ಬಾ ಹೋಗೋಣ. ಸರಿ ನಡಿ. ಗೊತ್ತಾಯ್ತಾ ಇವಾಗ ನಿನಗೆ? ಹಾಂ, ಯಾರ ಬೆಲೆ ಏನು ಅಂತ? ಬಿಟ್ಟು ಹೋಗ್ಬಿಟ್ಟು ಬಂದ್ಬಿಟ್ಟೆ ಅಂತ ಅಂದ್ಬಿಟ್ಟು ಅವರೇ ನಿನ್ನ ತಲೆ ಮೇಲೆ ಹಚ್ಕೊಂಡು ಕೂತ್ಕೊಳ್ಳಲ್ಲ. ನಾನು ಮಾಡಿದ ತಪ್ಪು ನಾನೇ ಅನುಭವಿಸ್ತಾ ಇದ್ದೀನಿ ಬಿಡು, ಏನು ಮಾಡೋಕ್ಕಾಗಲ್ಲ. ನನ್ನ ದುರಾಂಕಾರನೇ ನನ್ನ ಶತ್ರು ಆಗೋಯ್ತು. ಹ್ಞೂ, ಒಂದಲ್ಲ ಒಂದು ದಿವಸ ನನ್ನ ಗಂಡನ ನನ್ನ ಪ್ರೀತಿ ಅರ್ಥ ಆಗ್ತೈತೆ ಬಿಡು. ಆವಾಗೇನೋ ಒಂದು ವಯಸ್ಸಿತ್ತು, ಕೋಪ ಇತ್ತು, ಇವಾಗ ಹಂಗೆ ಆಯ್ತಾ? ಅರ್ಥ ಆಗ್ತೈತೆ ಬಿಡು ನನ್ನ ಪ್ರೀತಿ. ಏನು ರಾಮು ಇಷ್ಟೊತ್ತಾಗಿ ಬಂದೇ ಇಲ್ಲ? ಕಾರುಣ್ಯ, ಕಾರುಣ್ಯ, ಇಲ್ಲೇ ಇದ್ದೀನಿ. Happy Valentine's Day. Thank you so much, same to you. I love you. I love you too. ಸಾಕು ಸಾಕು ಸಾಕು, ನಾಳೆಗೂ ಇರಲಿ. ನಾಳೆಗೂ ಇರುತ್ತೆ, ನಾಳೆದಕ್ಕೂ ಇರುತ್ತೆ.
ಓ ಏನಪ್ಪ ಇದು, ಎಂಟಿಗೆ ಹೂವು ತಂದು ಕೊಟ್ಬಿಟ್ಟಿದ್ಯಾ?
ಅಣ್ಣ, ಹ್ಯಾಪಿ ವ್ಯಾಲೆನ್ಸ್ ಡೇ.
ಯಾರ್ಕ? ನಂಗೆ ನಾನು ಕೇಳ್ತಾ ಇದೀಯನಯ್ಯ ನೀನು?
ಅಯ್ಯೋ ಅದು ಮರ್ತೋಗ್ಬಿಟ್ಟೆ. ಕಾರಾಗ ಬರ್ತಾ ಇದ್ನಲ್ಲ, ಅಲ್ಲಿ ಹೂಗಳೆಲ್ಲ ಮಾರ್ತಾ ಇದ್ರು, ನೋಡಿದೆ, ಮನೆಗೆ ತಗೊಂಡೋಗೋಣ ಅಂತ ಎತ್ಕೊಂಬಂದೆ ಅಣ್ಣ. ಅಷ್ಟೇ ಅಣ್ಣ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲಣ್ಣ.
ಓ ಮನೆಗೆ ಎಲ್ಲರಿಗೂ ಒಂದೊಂದು ಕೊಡ್ಬೇಕು, ಅದೇನೋ ಎಂಟಿಗೆ ಅಷ್ಟು ಹೂವು ತಂದು ಕೊಟ್ಟಿದ್ಯಾ? ಇದೆಂತ ಮೋಸ? ಏನಮ್ಮ ಗಂಡ ಹೆಂಡತಿ ಇಬ್ರು ನಿಂಗೆ ಮಾಡ್ತಾ ಇದ್ದೀರಿ?
ಓ, ಇಂದಣ್ಣ, ಇಂದ ಇಂದ ಹೂವು.
ಏನೇ ನನ್ನ ಕಿವ್ಯಾಗ ಮುಟ್ಕೊಳ್ಳೇನಯ್ಯ? ಹಾಂ,
ಅಯ್ಯೋ ಇದು ಹಾಂ
ಇದು ಇಲ್ಲ ಅದು ಇಲ್ಲ, ಅದೇನೋ ಮಾತಾಡ್ಬಿಟ್ಟು ಬಾ, ಅದಕ್ಕೆ ನಿನ್ನ ಹತ್ರ ಮಾತಾಡಬೇಕು.
ಡಾರ್ಲಿಂಗ್ ತಗೋ ಡಾರ್ಲಿಂಗ್. ಯಾಕೆ ನಗಿತಾ ಇದೆಯಾ? ಸುಮ್ಮನೆ ನಗು ಬಂತು ಅದಕ್ಕೆ ನಗ್ತಾ ಇದ್ದೀನಿ. ಹ್ಞೂ, ನಗು ಬಂತು ಅದಕ್ಕೆ ನಗ್ತಾ ಇದೆಯಾ? ಹೌದು, ಎಲ್ಲಿ ಮಕ್ಕಳು? ಅಲ್ಲಿ ಹಾಲಲ್ಲಿ ಮಲ್ಕೊಂಡವ್ರೆ, ಅಜ್ಜಿಗಳಿಬ್ರು ಕುತ್ಕೊಂಡಿದ್ರು, ಅದಕ್ಕೆ ಅಲ್ಲೇ ಬಿಟ್ಬಿಟ್ಟು ಬಂದೆ. ಸರಿ ಬಿಡು, ಅಲ್ಲೇ ಅಜ್ಜಿ ಹತ್ರನೇ ಮಲಗಿಸ್ಕೊಂತಂತ. ಆ ಹ್ಞೂ.
ಹೌದಾ, ಹೋಗ್ಲಿ ಬಿಡು. ಹ್ಞೂ ಸರಿ ಬಿಡು, ಹಂಗಾದ್ರೆ ಇ- ಇನ್ಮೇಲೆ ನಾವಿಲ್ಲೇ ಮಲ್ಕೊಂಬಿಡೋಣ ಬಿಡು.
ಹಲೋ, ಇದನ್ನ ಎತ್ಕೊಂಡೋಗಿ ಅಲ್ಲಿ ಇಟ್ಬಿಟ್ಟು ಅದೇ ತಾತನ್ ಕೂಗ್ತಾರೆ, ಹೋಗ್ರಿ. ಇನ್ನು ಪಾಪ ಅವು ಎಲೆ ಕಂದುಗಳು. ಹ್ಞೂ, ಮಕ್ಕಳಿಗೆ ಒಂದು ಒಳ್ಳೆ ಹೆಸರು ಸೆಲೆಕ್ಟ್ ಮಾಡ್ರಿ ಇಬ್ರಿಗೂ.
ಏ ಅವೆಲ್ಲ ನಮ್ಮ ಕೈಲಾಗಲ್ಲಮ್ಮ, ನೀನೇ ಸೆಲೆಕ್ಟ್ ಮಾಡಬೇಕು.
ಸರಿ ಸರಿ ಆಯಿತು.
ರಾಮು. ಹ್ಞೂ ಸರಿ, ನಾನು ಓದ್ತೀನಿ, ನಾನು ಕೂಗ್ತಾವನೆ.
ಹ್ಞೂ ನೋಟಾ.
ಏನಣ್ಣ? ಅದೇ ಇವತ್ತು ಈ ರಾತ್ರಿ ಏನೋ ಅದನ್ನು ಪೈಸಲ್ ಮಾಡಿಬಿಡ್ಬೇಕಪ್ಪ. ಏನಿದು ಕತೆ? ಹಾಂ, ಇದು ಇವರೇ ಏನೇನೋ ಫೋನ್ಗಳಾಗ ಏನೇನ ಶಬ್ದಗಳು ಏನೇನೋ ಇಕ್ಕವ್ರ ಏನು? ಇವಾಗ ಒಂದು ಕೆಲಸ ಮಾಡೋಣ, ಅಂಬುಜಿನ ಸರೋಜಮ್ಮನು ಇಬ್ಬರನ್ನೂ ಒಳಕಾಕ್ಬಿಡೋಣ ಆಯಿತಾ? ಒಳಕಾಕ್ಬಿಟ್ಟು ನಾವು ಇಲ್ಲಿರೋಣ, ಏನನ್ನೋದು ಗೊತ್ತಾಗ್ತದೆ. ಅವರಿಬ್ಬರೇ ತಾನೇ ಈ ಕಿತಾಪತಿ ಮಾಡ್ತಾರೆ ಅಂತ ನಮ್ಗೆ ಅನುಮಾನ. ಅದು ಬೇರೆ ಸರೋಜಮ್ಮನ ಹತ್ರ ಬಾಯ್ ಬಿಡಿಸ್ಕೊಂಡಿದ್ದೀನಿ ನಾನು. ಅವರಿಬ್ಬರು ಅಲ್ಲಿರಲಿ, ಆಮೇಲೆ ಹೊರಗಡೆ ಏನಾಗ್ತದೋ ಏನಾಗಲ್ಲೋ ಅನ್ನೋದು ಗೊತ್ತಾಗ್ತೈತಲ್ಲ. ಅವರಿಬ್ರು ಒಳಗಡೆ ಇದ್ದರೆ ಏನೂ ಆಗಿಲ್ಲ ಅಂದರೆ ಅವ್ರದ್ದೇ ಕಿತಾಪತಿ. ಅವರಿಬ್ರು ಒಳಗಿದ್ದು ಇಲ್ಲೇನಾದರೂ ಆಯಿತು ಅಂತಂದರೆ ಅದ್ರ ಬಗ್ಗೆ ಮುಂದೆ ಆಲೋಚನೆ ಮಾಡೋಣ.
ಹ್ಞೂ ಸರಿನಪ್ಪ, ಆಯಿತು. ಸರಿ ಆಯಿತು. ಎಲ್ಲಿ ಅವರಿಬ್ರು?
ಒಳಗವ್ರೆ.
ಸರಿ ಹೋಗಿ ಕರ್ಕೊಂಬೋಗಿ, ಏನೋ ಒಂದು ನೆಪ ಹೇಳಿ ಇಬ್ಬರನ್ನೂ ಕರ್ಕೊಂಬ. ಹಲೋ ಹಲೋ ಶಾನ್ಭೋಗ್ರೆ, ನಾನು ಹಾಲಪ್ಪನ.
ಹ್ಞೂ ಹೇಳಪ್ಪ ಅಲ್ಲಪ್ಪ.
ಏನು ಬೇಜಾರು ಮಾಡ್ಕೊಂಬಿಟ್ರಿ ಶಾನ್ಭೋಗ್ರೆ, ನನ್ನ ಕಡೆಯಿಂದ ತಪ್ಪಾಗ್ಬಿಟ್ಟದೆ. ಅವನ್ಕ ಫೋನ್ ಮಾಡಿದ್ನಿ, ನೀವು ಹೇಳ್ದಂಗೆ ಸಾಕ್ಷಿ ಕೇಳಿದ್ನಿ. ಅವ್ನು ಯಾರೋ ಏನೋ ಹೆಸ್ರು ಹೇಳಿದ್ನಲ್ಲಪ್ಪ ಅವನು, ಅವನ ಹೆಸ್ರು ಏನೋ ಅಜಯ್ನಂತೆ. ಆ ಅಜಯ್ನು ಅವ್ರ ಅಮ್ಮನೂ ಅವ್ರ ಅಪ್ಪನೂ ಏನೋ ನಿಮ್ಮ ಮೊಮ್ಮಗನು, ಅದೇ ನಮ್ಮ ಮನೆಗೆ ಹೆಣ್ಣು ನೋಡೋಕೆ ಬಂದಿದ್ನಲ್ಲ ಆ ಹುಡುಗನಿಂದ ಜೈಲ್ಗೆ ಹೋದ್ರಂತೆ. ಜೈಲ್ಗೆ ಹೋಗಿದ್ದಕ್ಕೆ ಇವನು ಕ್ವಾಪ್ಕ ಹಿಂಗೆ ಬಂದು ಹೇಳಿದ್ನಂತೆ. ನಾನು ಹೇಳಿದ್ನೆ ಅದೆಲ್ಲ ಕತೆ ಇರ್ಲಿನಯ್ಯ, ಫಸ್ಟು ಫೋಟೋಗಳು ಕಳ್ಸಯ್ಯ ನೀನು ಅಂತ. ಫೋಟೋಗಳಿಲ್ಲ ಅಂತ ಹೇಳ್ತಾವನೆ. ನನ್ನ ಕ್ಷಮಿಸ್ಬಿಟ್ರಿ ಶಾನ್ಭೋಗ್ರೆ, ಏನೋ ತಪ್ಪಾಗೋಗ್ಬಿಡ್ತು. ಅವನು ಬಂದು ಕಣ್ಣು ಕಟ್ತಂಗೆ ಹೇಳ್ಬಿಟ್ನು, ನಾನು ಅದನ್ನೇ ನಂಬಿಟ್ನೆ. ನಿಮ್ಮ ಮನ್ಸ್ಕ ಬೇಜಾರು ಮಾಡ್ಕೊಂಡಿರ್ತೀರ ಅಂತ ನನಗೆ ತಿಳಿಯೋದು, ನನ್ನ ಕ್ಷಮಿಸ್ಬಿಟ್ರಿ.
ಅಲ್ಲಪ್ಪ ಅಲ್ಲಪ್ಪ, ಹಂಗೆಲ್ಲ ಆಪಾದನೆಗೆ ಹಾಕ್ಬಾರ್ದಪ್ಪ. ಅವರ ಬಾಳಿ ಬದುಕಬೇಕಾಗಿರೋ ಮಕ್ಕಳು, ನೀನು ಹಂಗೆ ಆಪಾದನೆ ಹಾಕ್ಬಿಟ್ರೆ ಹೆಂಗಪ್ಪ? ನೀನು ನಮ್ಮ ಹತ್ರ ಹೇಳಕ್ ಮುಂಚೆನೆ ಅವನ ಹತ್ರ ಏನಪ್ಪ ನಿನ್ನ ಹತ್ರ ಸಾಕ್ಷ್ಯತೆ ಫೋಟೋ ಗೀಟೋ ಇದ್ರೆ ಕೊಡಪ್ಪ ಅಂತ ಕೇಳಬೇಕಾಗಿತ್ತು ತಾನೇ. ನೀನು ಸಡನ್ನಾಗೆ ಇಲ್ಲ ಆಗಲ್ಲ ಅಂತ ಅಂದ್ಬಿಟ್ರೆ ಹೆಂಗೆ? ಹಾಂ
ಹೇಳಿದ್ನಲ್ಲ ಶಾನ್ಭೋಗ್ರೆ, ನಂದು ತಪ್ಪಾಯ್ತು ಅಂತ. ತಪ್ಪಾಗೋಗ್ತು ಶಾನ್ಭೋಗ್ರೆ, ತಪ್ಪಾಗೋಯ್ತು ಅಂದರೆ ತಪ್ಪಾಗೋಯ್ತು ನಂದು. ಹೆಂಗ್ಸ್ರನ್ನೆಲ್ಲ ಕರ್ಕೊಂಡು ಯಾವಾಗ ಬರ್ತೀರಿ ಶಾನ್ಭೋಗ್ರೆ?
ಇಲ್ಲ ಹೋಗಪ್ಪ, ಬೇಡ, ನಾವೆಲ್ಲ ನಾವು ಬೇರೆ ಕಡೆ ನೋಡ್ಕೊಂತೀರಿ, ಬೇಡ. ಯಾಕಂದರೆ ನೀನು ಇವಾಗ ಇಷ್ಟು ಅಪವಾದ ಹಾಕ್ದೋನು, ನಾಳೆ ಬೆಳಗ್ಗೆ ಇನ್ನೆಂತ ಅಪವಾದ ಹಾಕ್ಬೋದು? ಹಾಂ, ಕಂಡು ಕಂಡು ನಮ್ಮ ಮಗುನ ಬಾಯಿಗೆ ತಿಲ್ಲಕತ್ತದ, ಅವ್ನ ಮೊದಲೇ ಅಮಾಯಕನು. ಬೇಡಪ್ಪ ನಮ್ಗೆ, ಎಲ್ಲನ ಬೇರೆ ಕಡೆ ಕುಟ್ಕೊಂಡು ಮದುವೆ ಮಾಡ್ಕೋ, ನಾವು ಬೇರೆ ಕಡೆ ನೋಡ್ಕೊಂತೀರಿ, ನಮ್ಗೆ ಬೇಡಪ್ಪ, ಏನು ಬೇಜಾರು ಮಾಡ್ಕೊಂಬೇಡ ನೀನು.
ಅಯ್ಯೋ ಶಾನ್ಭೋಗ್ರೆ, ಹಂಗೆಲ್ಲ ಅನ್ಬಿಡ್ರಿ. ನಮ್ಮೋಳು ಇನ್ನೇನಿಲ್ಲ ಅಷ್ಟೇ, ನನ್ನ ನಾವು ವಿಷ ಹಾಕಿ ಸಾಯ್ಸಾಕ್ಬಿಡ್ತಾಳೆ. ನಿಮ್ಮ ಕಾಲ್ ಕನ ಬೀಳ್ತೀನಿ, ನಿಮ್ಮ ಕಾಲ್ಗೆ ಬೀಳ್ತೀನಿ. ನನ್ನ ಮಗಳನ್ನ ನಿಮ್ಮ ಮನೆ ಸೊಸೆ ಮಾಡ್ಕೊಂಬಿಟ್ರಿ ಶಾನ್ಭೋಗ್ರೆ. ನಮ್ಮೋಳು ನನ್ನ ಸಾಯ್ಸಾಕ್ಬಿಡ್ತಾಳೆ, ನಂದು ತಪ್ಪಾಗೋಯ್ತು, ತಪ್ಪಾಗೋಯ್ತು ನಂದು. ಹ್ಞೂ, ಈ ಒಂದೇ ಒಂದು ಸರಿ ಕ್ಷಮಿಸ್ಬಿಟ್ರಿ, ನಿಮ್ಮ ಮನೆ ಸೊಸೆ ನನ್ನ ಮಗಳು ಆಗೇ ಬೇಕು.
ಇಲ್ಲಪ್ಪ ಅಲ್ಲಪ್ಪ, ಆಗಲ್ಲಪ್ಪ, ಎಲ್ಲ ನಾ ಬೇರೆ ಕಡೆ ಕೊಟ್ಟು ಮದುವೆ ಮಾಡ್ಕಪ್ಪ, ನಾವು ಬೇರೆ ಕಡೆ ನೋಡ್ತೀರಿ. ಇಷ್ಟೆಲ್ಲ ಅಪವಾದ ಆಗ್ದೋನು ನೀನು
ನಿಮ್ಮ ಮನೆ ಹೆಣ್ಣು ನಮಗೆ ಬೇಕಾಗಿಲ್ಲಪ್ಪ, ಬೇಕಾಗಿಲ್ಲ ನಿಮ್ಮ ಮನೆ ಹೆಣ್ಣು ನಮ್ಕ. ಯಾಕೆ ಬೇಕು? ಏನೋ ಒಳ್ಳೆ ಜನ ಅಂತ ಅನ್ಕೊಂಡು ನಾವು ಬಂದರೆ ನೀವು ಹಿಂಗೆ ಮಾತಾಡಿದ್ಮೇಲೆ ನಿಮ್ಮ ಮನೆ ಹೆಣ್ಣು ತಕೊಂಬಂದು ನಾವೇನಪ್ಪ ಮಾಡೋಣ? ಬೇಡ ಬೇಡ ಬೇಡ, ಯಾವತ್ತಿದ್ರೂ ಇದು ಏಟು ಏಟೆ ಆಯಿತಾ? ಒಂದ್ಸತಿ ಬಿರುಕು ಬಿಟ್ಟ ಮೇಲೆ ಅದನ್ನ ಎಷ್ಟು ಅನ್ಸಿದ್ರು ಅದು ಬಿರ್ಕೆ, ಬೇಡ, ಬೇಕಾಗಿಲ್ಲ. ಶಾನ್ ಬೊಗ್ರೆ, ಹಂಗೆಲ್ಲ ಅನ್ಬೇಡ್ರಿ ಶಾನ್ ಬೊಗ್ರೆ. ನಮ್ಮವಳು ನನ್ನ ಇಟ್ಕೊಲ್ಲ ಒಯ್ದಾಗ್ಬಿಡ್ತಾಳೆ ಶಾನ್ ಬೊಗ್ರೆ, ನೀವೇ ನನಗೆ ಕಾಪಾಡಬೇಕು ಶಾನ್ ಬೊಗ್ರೆ. ಒಯ್ದಾಗ್ಬಿಡ್ತಾಳೆ ಶಾನ್ ಬೊಗ್ರೆ ನನ್ನ. ಏನೋಪ್ಪ, ಅದು ನಿಮ್ಮ ಗಂಡ ಹೆಂಡತಿ ವಿಷಯ, ನಮ್ಮವ್ರಿಗೂ ಬೇಕಾಗಿಲ್ಲ. ಅಯ್ಯೋ ಶಾನ್ ಬೊಗ್ರೆ, ಇನ್ನು ನಾನು ನೇಣಾಕಂಡು ಸತ್ತೋಗ್ಬೇಕಷ್ಟೇ. ನೇಣಾಕೊಂಬೇಕಾದ್ರೆ ಒಂದು ದೊಡ್ಡದು ಹಗ್ಗ ತರಬೇಕು, ಯಾಕಂದ್ರೆ ಈ ಸಣ್ಣ ಪುಟ್ಟ ಹಗ್ಗಗಳಾಗಲ್ಲ, ನನ್ನ ತೂಕಕ್ಕೆ ತಡೆಯಲ್ಲ ಅವು, ಎಲ್ಲ ಕಿತ್ತೋಗ್ಬಿಡ್ತವೆ ಶಾನ್ ಬೊಗ್ರೆ. ನೀವೇನ ನನ್ನ ಮಗಳನ್ನ ನಿಮ್ಮನೆ ಸೊಸೆ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮ ಹೆಸರು ಬರ್ದಿಕ್ಬಿಟ್ಟೆ ನಾನು ನೇಣಾಕಂಡು ಸತ್ತೋಗೋದು. ಈ ಮಾತಂತೂ ಸತ್ಯ ಸತ್ಯ ಸತ್ಯ. ನೋಡ್ದೇನಪ್ಪ, ಇವಾಗೇನು ಎಂತೆಂಥ ಅಪವಾದಗಳು ಬರ್ತಾವೆ, ಇವೆಲ್ಲ ಬೇಕೇನಪ್ಪ ನಮ್ಕ? ಅಲ್ಲಪ್ಪ ಬೇಕಾ? ನೋಡ್ದೆ ಎಂತೆಂಥ ಮಾತುಗಳು ಮಾತಾಡ್ತಾ ಇದೀಯ ನೀನು? ನೀನು ಸತ್ತೋಗ್ಬಿಟ್ರೆ ಹಾಂ ನಮ್ಮ ಹೆಸರು ಬರ್ದಿಕ್ಬಿಟ್ಟು ಪೊಲೀಸರು ನಮ್ಮನ್ನೇನು ಸುಮ್ಮನೆ ಬಿಡ್ತಾರೇನಪ್ಪ? ಎಂಥ ಮಾತು ಮಾತಾಡ್ತಾ ಇದೀಯಪ್ಪ ನೀನು? ಇನ್ನೇನು ಮಾಡಲಿ ಶಾನ್ ಬೊಗ್ರೆ, ನಿಮ್ಮ ಕಾಲನ ಹಿಡ್ಕೊಂತೀನಿ ಶಾನ್ ಬೊಗ್ರೆ, ನನ್ನ ಮಗಳು ಮಾತ್ರ ನಿಮ್ಮ ಮನೆ ಸೊಸೆ ಮಾಡ್ಕೊಂಬಿಟ್ರೆ ಸಾಕು. ನನ್ನ ಹೆಂಡ್ರು ನನ್ನ ಸುಮ್ಮನೆ ಬಿಡ್ತಾಳ, ನನ್ನ ಸಾಯಿಸೇ ಬಿಡ್ತಾಳ ಅವಳು. ಶಾನ್ ಬೊಗ್ರೆ, ಇವಾಗ ನೀವು ಹೇಳ್ಬೇಕು ಹೇಳ್ಬೇಕು ಇವಾಗ.
ಏನಂತೆ? ಹಾಂ
ಶಾನ್ ಬೊಗ್ರೆ, ಶಾನ್ ಬೊಗ್ರೆ.
ಏನಂತೆ ಅಂತಂದ್ರೆ ತಿರ್ಗಾ ಶಾನ್ ಬೋಗ್ರೆ ಅಂತ ಇದೆಯಾ? ಏನು ಹೇಳಿದ್ರು ಶಾನ್ ಬೋಗ್ರು? ಹಾಂ, ಯಾವಾಗ ಬರ್ತಾರಂತೆ ಹೆಂಗಸರ್ನೆಲ್ಲ ಕರ್ಕೊಂಡು? ಯಾವಾಗ ಬರ್ತಾರಂತೆ ಮಾತಾಡೋ? ಇಲ್ಲ ಅಂತಂದ್ರೆ ನೋಡೋ, ನನ್ನ ಬುದ್ಧಿ ಗೊತ್ತಲ್ಲ ನಿಂಕ. ಏನು ಮಾಡ್ತೀನಿ ಅಂತಂದ್ರೆ ಊರ್ತಾಗ ವಿಷ ಹಾಕಿ ಸಾಯಿಸ್ಬಿಡ್ತೀನಿ. ಬಂಗಾರದಂಥ ಸಂಬಂಧನ ಬಡ್ದು ಬಾಯಿಗೆ ಹಾಕೊಂಡಲ್ಲ ಮುಂಡ ಮಗನೇ. ಏನನ ಮಾತಾಡ್ಬೇಕಂದ್ರೆ ಆಲೋಚನೆ ಮಾಡಬೇಕು, ಆಲೋಚನೆ ಮಾಡಬೇಕು. ಸುಮ್ ಸುಮ್ಮನೆ ಒಬ್ಬರ ಮೇಲೆ ಅಪವಾದ ಹಾಕೋದಲ್ಲ ನೋಡು, ಚೆನ್ನಾಗಿರಲ್ಲ.
ಶಾನ್ ಬೊಗ್ರೆ ಕೇಳಿಸ್ಕೊಂಡ್ರ ಕೇಳಿಸ್ಕೊಂಡ್ರ ಶಾನ್ ಬೊಗ್ರೆ? ನೋಡಪ್ಪ, ಯಾವ್ದೊಂದಕ್ಕೂ ಆಲೋಚನೆ ಮಾಡಿ ಬೆಳಗ್ಗೆ ಹೇಳ್ತೀನಿ, ಬೆಳಗ್ಗೆ ಹೇಳ್ತೀನಿ ನಾನು. ಬೆಳಂಕ ಬೆಳಗ್ಗೆವರೆಗೂ ಟೈಮ್ ಕೊಡು. ಲೇ, ಬೆಳಗ್ಗೆವರೆಗೂ ಟೈಮ್ ಕೊಡು ಅಂತ ಹೇಳ್ತಾವ್ರಲೇ ಅನ್ಸಿಯೇ.
ಆಯ್ತು, ಬೆಳಗ್ಗೆವರೆಗೂ ಟೈಮ್ ತಗೊಂಡ್ಲೆ ಆಮೇಲೆ ಇರೋದು ನಿನ್ಕ. ನಿನ್ನೇನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ಊರೆಲ್ಲ ಅಟ್ಟಾಡ್ಸ್ಕೊಂಡು ಹೊಡಿತೀನಿ. ಹ್ಞೂ, ಯೋಚನೆ ಇಲ್ಲ, ಚಿಂತೆ ಇಲ್ಲ. ಅವಳೆ ಅವಳ ಕೂಡ ಕಿಸ್ಕೊಂಡು ಮಾತಾಡ್ತಾ ಇದೀಯಾ. ಜಮೀನು ಬರ್ಕೊಡ್ತೀನಿ ಅಂತ ಹೇಳ್ತಾ ಇದೀಯಾ, ಜಮೀನು?
ಸುಮ್ಮನೆ ಇರೇ, ಶಾನ್ ಬೊಗ್ರು ಫೋನ್ ಹಾಕಿ ಅವರೇ. ಸರಪ್ಪ, ನಾನು ಯಾವ್ದೊಂದಕ್ಕೂ ಬೆಳಗ್ಗೆ ಫೋನ್ ಮಾಡ್ತೀನಿ. ಹ್ಞೂ ಸರಿ ಶಾನ್ ಬೊಗ್ರೆ, ನನ್ನ ಜೀವನ ಜೀವ ಬದುಕು ಎಲ್ಲ ನಿಮ್ಮ ಕೈಗೆ ಐತೆ ಶಾನ್ ಬೊಗ್ರೆ. ನೀವೇನು ಮಾಡ್ತೀರೋ, ಹಾಲೆಲ್ಲ ಆದರೂ ಹಾಕಿ ನೀರೆಲ್ಲ ಆದರೂ ಹಾಕಿ ಶಾನು ಬೋಗರೇ.
ಹ್ಞೂ, ನವರಂಗಿ ಆಟಗಳಾಡ್ತಾನೆ, ನವರಂಗಿ ಆಟಗಳು.
ಮುಂದುವರಿಯುವುದು.